ತಮಗೆಲ್ರಿಗೂ ತಿಳಿದಿರಂತೆ 2024 ಡಿಸೆಂಬರ್ 20, 21.
ಮೇಡಮ್, ಇದನ್ನು ಆಮೇಲೆ ಮಾತಾಡೋಣ.
ಇಲ್ಲ ಇಲ್ಲ, ಫಸ್ಟ್ ಇದ್ದೇನೆ.
ಇಲ್ಲ, ಇದು ಕೊನೆಗೆ ಬರಬೇಕು.
ಇಲ್ಲ ಇಲ್ಲ, ಇದೇ ಫಸ್ಟ್ ಬರಬೇಕು.
ನಾವು ಕರೆದಿರೋದು ಪ್ರೆಸ್ ಮೀಟು.
ಹೌದು, ಕನ್ನಡ ಸಾಹಿತ್ಯ ಪರಿಷತ್ತನ್ನು ಕರೆದಿರೋದು.
ಹೌದಲ್ವಾ?
ಹಾಂ,
ನಾವು ಕರೆದಿರೋದು ಪ್ರೆಸ್ ಮೀಟ್ ಅಂದಾಗ ನಮ್ಮದು ಮೊದಲು ಮಂಡಿತ ಆಗಬೇಕಿಲ್ಲಿ. ನೀವು ಇದನ್ನು ಇಟ್ಕೊಂಬಂದು ಕೂತ್ಕೊಂಡ್ರೆ
ಇಲ್ಲ ಸರ್, ಇಲ್ಲ ಸರ್, ನಾನು ಹೇಳಿ ಕಳಿಸಿದ್ದೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಮಾಡ್ತೀವಿ ಅಂತ.
ಯಾರಿಗೆ? ನೋ ನೋ ನೋ, ಫಸ್ಟ್ ಮಾತಾಡೋದು ನಮ್ಮದು.
ಇಲ್ಲ, ಸಾಹಿತ್ಯ ಪರಿಷತ್ತು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು.
ನಾನೇ ಕರೆದಿರೋದು. ಅಲ್ಲೆಲ್ಲ ನಾನು ಮುದ್ದೇಗೌಡ ಅಂತಲೇ ಕರೆದಿದ್ದೀನಿ. ನೀವು ಹೇಳಿ ಕೊನೆಗೆ ನೀವು ಮಾತಾಡಿದ್ದನ್ನು ಬೇಡ ಅಂತ ಹೇಳಿದವ್ರು ಯಾರು? ಸಾರಿ,
ಇಲ್ಲ, ನಾನು ಫಸ್ಟು ಮಾತಾಡಬೇಕು ಇವರೇ, ಇಲ್ಲದಿದ್ದರೆ
ಇರ್ಲಿ ಬಿಡಿ ಮೇಡಮ್, ಆಯ್ತು
ಇಲ್ಲ ಇಲ್ಲ, ನೀವು
ನಮ್ಮ ದೃಷ್ಟಿನೇ ಬೇರೆ ಇದೆ, ಅವ್ರ
ಆಯ್ತು ಬಿಡಿ ಮೇಡಮ್.
ಏನಿಲ್ಲ ಏನಿಲ್ಲ.
ದೃಷ್ಟಿನೇ ಬೇರೆ ಇದೆ, ಎಲ್ಲರ
ಏನಿಲ್ಲ ಏನಿಲ್ಲ ಮೇಡಮ್.
ನೀವು ಮೇಡಮ್ ಕೇಳಿ,
ಅಭಿಪ್ರಾಯಗಳು ಬೇರೆ ಬೇರೆ ಆಗುತ್ತೆ.
ಈಗ
ಹಾಂ, ನೀವು ಮಾತಾಡೋದ್ರೆ ಸೆಪ್ರೇಟ್ ಪ್ರೆಸ್ ಮೀಟ್ ಕರೆದು ಮಾತಾಡಿ. ನಾನು ಕರೆದಿರೋದು ಇದು
ಆಯಿತು, ಹಂಗೆ ಮಾತಾಡಲ ಸರ್? ಆಯಿತು, ನಾನು ಸೆಪ್ರೇಟ್ ಪ್ರೆಸ್ ಮೀಟೇ ಕರ್
ಏ
ಅಲ್ಲ, ನೀವು ಕರೀರಿ. ಇಲ್ಲಿ ಬಂದಿರೋದು ಬೇರೆ ವಿಚಾರ ಮಾತಾಡೋಕ್ಕೆ.
ಮೇಡಮ್, ಈಗ ಬೇಡಿ ಬೇಡಿ ಬನ್ನಿ ಮೇಡಮ್, ಹೇಳ್ತೀನಿ ಮೇಡಮ್. ಈಗ ಆಮೇಲೆ ಮಾತಾಡ್ರೆ ಆಯ್ತು, ಬನ್ನಿ ಮೇಡಮ್.
ಅವ್ರು ಮಾತಾಡಲಿ ಬಿಡಿ.
ಹಂಗಲ್ಲ ಹಂಗಲ್ಲ, ಈಗ ಅವರು ಏನು ನಮ್ಮ ಸಾಹಿತ್ಯ ಪರಿಷತ್ ವಿಚಾರವಾಗಿ ಮಾತಾಡ್ತಿರೋದು ಆ ಥರದ್ದೇನಿಲ್ಲ, ಬನ್ನಿ ಮೇಡಮ್.
ಬನ್ನಿ ಬನ್ನಿ
ಇಲ್ಲ ಇಲ್ಲ, ಅದು ಹೆಂಗಪ್ಪ, ಈಗ ಅವರು ನೀವೇ ಬೇರೆ ಕರೆದು ಮಾತಾಡಿದ್ಮೇಲೆ ನಾವು ಬೇರೆನೇ.
ಮೇಡಮ್, ನಾವು ನಿಮ್ಮನ್ನು ಗೌರವಿತ ಕರೆದಿದ್ದೀವಿ.
ಅಲ್ಲಲ್ಲ, ಆ ವಿಚಾರವಾಗೂ ಕೊನೇಲಿ ಮಾತಾಡಿದ್ರೆ ಆಯ್ತು, ಬನ್ನಿ ಮೇಡಮ್.
ಸಂಚಾಲಕಿ ನೀವು ಬರಬೇಕು.
ಅಲ್ಲಲ್ಲ
ನೀವು ಅದು ಮಾತಾಡಬೇಡಿ ಅಂತ ಹೇಳಲಿಲ್ಲ ನಾನು. ಕೊನೆಯಲ್ಲಿ ಮಾತಾಡಿ ಅದನ್ನು, ನಿಮ್ಮ ಜೊತೆ ನಾವು ಸೇರ್ಕೋತೀವಿ.
ಇಲ್ಲ, ನನ್ನ ಉದ್ದೇಶ ಇರೋದು ಫಸ್ಟ್ ನಾವು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಏನು ಅಭಿಪ್ರಾಯಗಳಿದೆ ಅದನ್ನ ಮಂಡಿಸ್ಬೇಕು. ಮತ್ತೆ ನಮ್ಮ ಒಂದು ಏನು ಕೆಲಸಕ್ಕೋಸ್ಕರ ನಾವು ಯಾವ ಒಂದು ಕಾರ್ಯಕ್ಕೋಸ್ಕರ ನಾವು
ಏನಿಲ್ಲ, ನಮ್ದು ಅದು ನಾವೇ ಬಂದಿರೋದು ಅದಕ್ಕೆ.
ಮೇಡಮ್, ಈಗ ಬನ್ನಿ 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 ಮೇಡಮ್.
ಕರೆದಿದ್ದೀವೋ ಅದು ಮಂಡನೆ ಆಗ್ಬೇಕು.
ಈಗ ಅವರು ಏನು ಬನ್ನಿ ಮೇಡಮ್.
ಅಲ್ಲ ಸರ್, ಈಗ ಯಾರು ಮಾತಾಡಿದ್ರೆ ಎರಡು, ನೀವು ಮಾತಾಡೋದು ಬರೀತೀವಿ, ಇವ್ರು ಮಾತಾಡೋದು ಬರೀತೀವಿ.
ಅದು ಬರೀರಿ ಬರೀರಿ ಆಮೇಲೆ.
ಅಲ್ಲ, ನಿಮ್ಮ ನಡುವೆ ಯಾಕಿದು ಗೊಂದಲ ಅಂತ
ಈಗ ಪ್ರೆಸ್ ಮೀಟ್ ಕರೆದಿರೋದು ನಾನು. ಏನಿಲ್ಲ, ನಮ್ಮ ನಡುವೆ ಏನೂ ಇಲ್ಲ. ಇಲ್ಲಿ ಬಂದದ್ದು
ಯಾರು ಮಾತಾಡಿದ್ರೆ ಏನ್ ಸಮಸ್ಯೆ ಏನು ಅಂತ? ಮೊದಲು ಮಾತಾಡಿದ್ರೆ ಫುಲ್ ಹೈಲೈಟ್ ಆಗುತ್ತೆ, ನಂತರ ಮಾತಾಡಿದ್ರೆ ಏನೋ ಲೋ ಆಗತ್ತೆ ಅಂತ ಏನಾದ್ರು ಉದ್ದೇಶ ಇದೆಯಾ?
ಏನಿಲ್ಲ.
ವಿಷಯಾಧಾರಿತವಾಗಿ ಯಾರು ಏನ್ ಮಾತಾಡ್ತಾರೆ ಅನ್ನೋದ್ರ ಮೇಲೆ ನಾವು ಆದ್ಯತೆ ಕೊಡ್ತೀವಿ.
ಈ ಒಂದು ಪ್ರೆಸ್ ಮೀಟ್ನಲ್ಲಿ ಯಾವುದೇ ವ್ಯಕ್ತಿಗಳನ್ನು ಹೆಸರಿಸಿ ಅವರಿಗೆ ಒಂದು ಏನೋ ಬೇಜಾರಾಗುವಂಥದ್ದು, ಅವರ ಒಂದು ವ್ಯಕ್ತಿತ್ವ ವಿವರಣೆಗಳು ಅದೆಲ್ಲನೂ ನಾನು ಖಂಡಿಸ್ತೀನಿ. ಮತ್ತೆ ಏನಂದರೆ, ಏನೋ ಒಂದು ನಮ್ಮಲ್ಲಿ ಒಂದು ತಪ್ಪು ಗ್ರಹಿಕೆಗಳಾಗಿದೆ, ಅದರ ಒಂದು ಸ್ಪಷ್ಟತೆಗೋಸ್ಕರ ಈ ಒಂದು ಪ್ರೆಸ್ ಮೀಟನ್ನು ಕರೆದಿರೋದು. ಅವ್ರಿಗೂ ಕೂಡ ತಿಳಿಸಿದ್ದೀನಿ, ಯಾವುದೇ ವ್ಯಕ್ತಿಯನ್ನು ನಾವು ಇಲ್ಲಿ ಗಣನೆಗೆ ತಗೊಂಡು ಅವರ ಒಂದು ಏನೋ ಅವ್ರಿಗೆ ವಿರುದ್ಧವಾಗಿ ಮಾತಾಡುವಂಥದ್ದು ಬೇಕಿಲ್ಲ ಅಂತ ಹೇಳಿ.
ಈಗ ನಾನು ಹೇಗೆ ಮಾತಾಡಬೇಕು ಅಂತ ನಿಮ್ಮಂಥವ್ರಿಂದ ಕೇಳಿ ತಿಳ್ಕೋಬೇಕಾದಂಥ ಅಗತ್ಯ ಇಲ್ಲ. ಅರ್ಥ ಆಯ್ತಾ? ನಮಗೆ ವೈಯಕ್ತಿಕ ಪ್ರಜ್ಞೆ ಇದೆ, ಯಾರನ್ನ ಏನು ಮಾತಾಡಬೇಕು ಅಂದ್ಬಿಟ್ಟು.
ಅಲ್ಲ, ನನ್ನ ದೃಷ್ಟಿಯನ್ನು ಹೇಳ್ಬೋದಲ್ಲ, ನನ್ನ ಅಭಿಪ್ರಾಯ ಹೇಳ್ಬೋದಲ್ಲ.
ಏನು ಬೇಡ, ನೀವು ಹೇಳಬಾರ್ದು. ನೀವು ನನ್ನ ಮೇಲೆ ಬಲವಂತವನ್ನು ಹೇರೋದಕ್ಕೆ ಓರಿಯೋ.
ನಾನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಚಾಲಕ.
ಜಿಲ್ಲಾ ಕನ್ನಡ ಅಲ್ಲಿ ಹೋಗಿ ನಿಮ್ಮ ಆಡಳಿತನ ಚಲಾಯಿಸಿ, ನಂತವಲ್ಲ.
ಸರ್ ದಯಮಾಡಿ ಇದು ಅಲ್ಲ
ನಿಮ್ಮ ಹತ್ರ ಹೇಳ್ತಾ ಇಲ್ಲ ನಾನು, ಪತ್ರಕರ್ತರ ಹತ್ರ ಹೇಳ್ತಾ ಇದ್ದೀನಿ.
ನೀವೀಗೆ ಮಾತಾಡಬೇಕು ಅಂತಂದರೆ.
ಸರ್, ಒಂದು ಈಗ ನಾವು ಸಾಹಿತ್ಯ ಸಮ್ಮೇಳನದ ವಿಚಾರವಾಗಿ ಮಾತಾಡಕ್ ಬಂದಿರೋದ್ರಿಂದ ಅದ್ರ ವಿಚಾರ ಮಾತಾಡಿ ಸರ್. ಸುಮ್ಮನೆ ಗೊಂದಲ ಮಾತಾಡೋದು ಬೇಡ.
ಎಲ್ಲರೂ ಕ್ಯಾನ್ಸಲ್ ಮಾಡ್ಬಿಡಿ ಪ್ರೆಸ್ ಮೀಟ್ನ, ದಯವಿಟ್ಟು. ಒಳ್ಳೆ
ಸುಮ್ಮನೆ ಗೊಂದಲ ಅವರು ತಪ್ಪು ತಿಳ್ಕೊತಾರೆ. ಯಾಕೆ ಸರ್ ಗೊಂದಲ?
ಮಾತಾಡ್ತಾರೆ ಬಿಡೋಣ.